ಈಗ ಅಂಬೇಡ್ಕರ್ ಸುತ್ತಲಿ ವಿಚಾರದಲ್ಲಿ ನಾನು ಈಗ ಯಾರು ಕೆಲವರೆಲ್ಲ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ ನಾನು ಅವ್ರ ಬಗ್ಗೆ ಬಹಳ ಕನಿಕರ ಇದೆ ನನಗೆ ಕಾರಣ ಇಷ್ಟೇ ಇದು ದುರುದ್ದೇಶದಿಂದ ಇದನ್ನ ರಾಜಕೀಯವಾಗಿ ನನ್ನ ವಿರುದ್ಧ ಸೋತಿರ್ತಕ್ಕಂಥ ಮಾಜಿ ಶಾಸಕರು ಇದರಿಂದ ಇದೆ ಅವರಿಗೆ ಅಂಬೇಡ್ಕರ್ ಭವನ ನಾನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ಅವರಿಗೆ ಸಹಿಸಕ್ಕಾಗ್ತಾ ನಾವಲ್ಲಿ ದೊಡ್ಡ ಅಂಬೇಡ್ಕರ್ ಅಂಬೇಡ್ಕರ್ ಅವರ ದೊಡ್ಡ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ ಅವರು ಚುನಾವಣೆ ಪೂರ್ವದಲ್ಲಿ ಕೂಡ ಅಂಬೇಡ್ಕರ್ ಭವನ ಯಾವ ರೀತಿ ಮಾಡಿದ್ದಾರೆ ಮತ್ತೊಂದು ಮಾಡ್ತಿದ್ದಾರೆ ನೀವೆಲ್ಲ ನೋಡಿದ್ದೀರ ಒಂದು ಮೂರ್ತಿ ತಂದು ಇಪ್ಪಡಬೇಕು ಅಂತ ಎಲ್ಲ ಪ್ಲಾನ್ ಮಾಡಿದ್ದೆ ಯಾಕೋ ಅದು ಫಲ ಕೊಡಲಿಲ್ಲ ಯಾಕಂದರೆ ರಾಜಕೀಯ ಲಾಭ ತೊಗೋಬೇಕು ಅಂತ ಹೇಳಿ ಅವರು ಪ್ರಯತ್ನ ಪಟ್ಟರು ಫಲ ಆಗಲಿಲ್ಲ ಆದರೆ ನಾವು ಆ ರೀತಿ ಮಾಡಕ್ಕೆ ಹೋಗಿಲ್ಲ ನಾವು ಅದಕ್ಕೆ ಒಂದು ಒಳ್ಳೆ ರೂಪ ಕೊಡಬೇಕು ಎಲ್ಲ ಜಾತಿ ವರ್ಗದ ಜನ ಅಂಬೇಡ್ಕರ್ ಅವರ ಭವನ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲರೂ ಗೌರವ ತೋರಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂಬೇಡ್ಕರ್ ಅವರ ಒಂದು ಹೆಸರು ಉಳಿಬೇಕು ಚಿರಕಾಲ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಉದ್ದೇಶ ಆ ರೀತಿಯಾಗಿ ಅಂಬೇಡ್ಕರ್ ಅವರ ಒಂದು ಒಳ್ಳೆ ಪುತ್ಲಿ ಮಾಡಬೇಕು ಒಂದು ರಕ್ಷಣೆ ಇರ್ತಕ್ಕಂಥ ಜಾಗ ಒಂದು ಯಾವುದೇ ರೀತಿ ಅದಕ್ಕೆ ಒಂದು ಗೌರವಯುತ ಸ್ಥಾನದಲ್ಲಿ ಕೂರಿಸ್ಬೇಕು ಅದಕ್ಕೆ ಅಂಬೇಡ್ಕರ್ ಭವನ ಸೂಕ್ತ ಅಂತೇಳಿ ನಾವು ಅದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಆದರೆ ಇಲ್ಲಿ ಒಂದು ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಬಂದಂಥವರು ಶಾಲೆ ಅಭಿವೃದ್ಧಿಯನ್ನು ಪಕ್ಕಕ್ಕಿಟ್ಟು ನಾವು ನಿಲ್ಸ್ಕೋದಿತ್ತಲ್ವಾ ಶಾಲೆ ಅಭಿವೃದ್ಧಿ ನಿಲ್ಸ್ಬಿಟ್ರಿ ನಾವು ಎಮ್ ಎಲ್ ಆಗಿದ್ದೀವಿ ನೀವು ನೀವೇನು ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾವು ಯಾವುದಕ್ಕೂ ಅಂತ ಪಡಿಸಿದ್ರೆ ಆದರೆ ಅವರು ಇದನ್ನು ಈ ರೀತಿಯಾಗಿ ಜನರಿಗೆ ತಪ್ಪುದಾರಿಗೆ ಇಳಿಬೇಕು ಅಂತಕ್ಕಂಥ ದಿಕ್ಕಿನಲ್ಲಿ ಅದನ್ನು ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೆ ಇದು ಕಾನೂನು ಪ್ರಕಾರ ಅವಕಾಶ ಇಲ್ಲ ಅನುಮತಿ ತಗೋಬೇಕು ಈ ರೀತಿ ಎಲ್ಲೆಂದರಲ್ಲಿ ಮೂರ್ತಿಗಳನ್ನು ಇಡುವಂಥದ್ದಕ್ಕೆ ಮತ್ತೊಂದಕ್ಕೆ ನಾಳೆ ಯಾರು ಏನಾದರೂ ಅನಾಹುತ ಆದರೆ ಏನಾದರೂ ಯಾರಾದರೂ ಅಲ್ಲಿ ಹೋಗಿ ಒಂದು ಹೆಚ್ಚು ಕಮ್ಮಿ ಮಾಡಿದರೆ ಇವತ್ತು ನೋಡಿ ಜಿಲ್ಲೆಯಲ್ಲಿ ಹಲವಾರು ಕಡೆ ಈ ಥರ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ ನಾಳೆ ಯಾರು ಜವಾನಗಾರರಾಗ್ತಾರೆ ನಾಳೆ ನಾಳೆ ಅದಕ್ಕೂ ನಮ್ಮನ್ನೇ ತಪ್ಪಿತ ಮಾಡ್ತಾರೆ ಇದೆಲ್ಲ ಅನುಮತಿ ತಗೋಬೇಕು ಅಂತ ಹೇಳಿದಾಗ ಬಹುಶಃ ಅವರು ಇವರ ಕುಂಭಕ್ಕಿತ್ತು ಅವರು ಸದಾ ಅವರು ಪರವಾಗಿದ್ದಂಥ ವ್ಯಕ್ತಿ ಅವರು ಅದನ್ನು ದೊಡ್ಡದಾಗಿ ಮಾಡಿದ್ರು ಆದರೂ ನಾವು ಭಾಳ ತಾಳ್ಮೆಯಿಂದ ಇದ್ವಿ ರಾತ್ರೋ ರಾತ್ರಿ ಇವತ್ತು ರಾತ್ರೋ ರಾತ್ರಿ ತೆರವುಗೊಳಿಸ್ರು ಅಂತ ಹೇಳ್ತಾರಲ್ಲ ರಾತ್ರಾತ್ರಿ ತಂದು ಇಡುವಂಥ ಅವಶ್ಯಕತೆ ಏನಿತ್ತು ಹಂಗೇ ಅಂಬೇಡ್ಕರ್ ಅವ್ರನ್ನ ಇವರು ಅಷ್ಟು ಗೌರವ ಕೊಟ್ಟು ಯಾಕೆ ಅದನ್ನು ಸ್ಥಾಪನೆ ಮಾಡಬೇಕು ಅನ್ನೋಂಥ ಒಳ್ಳೆಯ ಉದ್ದೇಶ ಇದ್ದಿದೆ ಯಾಕೆ ಅನುಮತಿ ತಗೊಂಡು ಒಂದು ಕಾನೂನುಬದ್ಧವಾಗಿ ಯಾಕೆ ಅದನ್ನು ಇಡುವಂಥ ಪ್ರಯತ್ನ ಮಾಡ್ತಿಲ್ಲ ರಾತ್ರಿ ರಾತ್ರಿ ಯಾಕೆ ಅಂಬೇಡ್ಕರ್ ಅವರಿಗೆ ಆಗೋ ರೀತಿಯಲ್ಲಿ ಯಾಕೆ ತಂದಿಟ್ರು ಜಿಲ್ಲಾಡಳಿತ ಅವತ್ತೇ ಮನಸ್ಸು ಮಾಡಿದರೆ ಅವತ್ತೇ ಬೆಳಗ್ಗೆ ತೆಗಿಬೋದ ಆದರೆ ನಾವು ಯಾವುದು ಅದನ್ನು ಆತರ ಪಡುವಂಥ ಕೆಲಸ ಮಾಡಲಿಲ್ಲ ಕಾನೂನಲ್ಲಿ ಏನು ಅವಕಾಶ ಇದೆ ಏನು ಅವ್ರಿಗೆ ಅನುಮತಿ ಕೊಡೋದು ಮತ್ತೊಂದು ಕೊಡೋದು ಇವೆಲ್ಲ ನಾವು ಪ್ರಕ್ರಿಯೆಗಳನ್ನು ನಾವು ಅವರೆಷ್ಟೇ ನಮ್ಮ ಮೇಲೆ ಆಪಾದನೆಗಳು ಮಾಡಿದ್ರೂ ಕೂಡ ನಾನು ಭಾಳ ಸಮಾಧಾನವಾಗಿ ಅದಕ್ಕೆಲ್ಲ ಪ್ರಕ್ರಿಯೆಗಳನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡೋದ್ರಿಂದ ಹಿಡಿದು ಎಲ್ಲ ಮಾಡಿದ್ದೀನಿ ಆದರೆ ಸುಪ್ರೀಂ ಕೋರ್ಟು ಹೈಕೋರ್ಟ್ ಆದೇಶಗಳು ಇದ್ದ ಮೇಲೆ ಕೋರ್ಟಲ್ಲಿ ದಾವೆ ಆಗಿ ಕೋರ್ಟಲ್ಲಿ ಸ್ಪಷ್ಟವಾಗಿ ಅದನ್ನು ನೀವು ಸುಪ್ರೀಂ ಕೋರ್ಟ್ ಹೈಕೋರ್ಟು ಆದೇಶಗಳನ್ನು ಒಂದು ತೀರ್ಮಾನದ ಪ್ರಕಾರ ನೀವು ಕ್ರಮ ತಗೋಬೇಕು ಅಂತ ಜಿಲ್ಲಾಡಳಿತಕ್ಕೂ ಸೂಚನೆ ಕೊಟ್ಟಿದ್ದಾರೆ ಆದರೂ ಸುಮಾರು ಒಂದೂವರೆ ಎರಡು ತಿಂಗಳಿಂದ ಬಂದಿರುವಂಥದ್ದು ಆದೇಶ ಆದರೂ ಭಾಳಷ್ಟು ಅವರು ಜಿಲ್ಲಾಡಳಿತ ಅದಕ್ಕೆ ಒಂದು ತಾಳ್ಮೆಯಿಂದ ಇದ್ದರು ಕಡೆಗೆ ಅಂತಿಮವಾಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತೇಳಿ ಅವರು ಅದನ್ನು ಅವರು ಕಾನೂನುಬದ್ಧವಾಗಿ ಎಲ್ಲ ರೀತಿ ಅವರು ಅಂಬೇಡ್ಕರ್ ಅವ್ರ ಗೌರವ ಬರೋ ರೀತಿಯಲ್ಲಿ ಅವರು ಅದನ್ನು ಸ್ಥಳಾಂತರ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಇದಕ್ಕೆ ಇವರು ಎಲ್ಲರೂ ಬೈತೀವಿ ಮಾಡ್ತೀವಿ ಅಂದರೆ ಸಂತೋಷ ನಾನು ಈಗ ಹತ್ತು ವರ್ಷ ನನಗೆ ಭಾಳಷ್ಟು ಪಾಠ ಕಲ್ತಿದ್ದೀನಿ ಬಯೋ ಅಂಥವ್ರಿಗೆ ನಾನು ಮತ್ತೆ ಬೈದರೆ ಬಹುಶಃ ನನಗೂ ಅವ್ರಿಗೂ ವ್ಯತ್ಯಾಸ ಇರೋಲ್ಲ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ ನನಗೆ ಬೈದಷ್ಟು ಅವರಿಗೆ ಸಂತೋಷ ಆಗಿ ಅವರು ಊಟ ಮಾಡಿದ್ದು ಜೀರ್ಣ ಆಗುತ್ತೆ ಅಂದರೆ ಇನ್ನಷ್ಟು ಬಯಲಿ ಅವರು ಆರೋಗ್ಯವಂತರಾಗಿರಲಿ ಅಂತಕ್ಕಂಥ ಪ್ರಾರ್ಥನೆ ನಾನು ಮಾಡ್ತೇನೆ ಆದರೆ ಇವರಿಂದೇ ಇದ್ದಾರಲ್ಲ ಮಹಾನ್ಭವರು ಮಾಜಿ ಶಾಸಕರು ಬಹುಶಃ ಅವರು ಹತಾಶರಾಗಿದ್ದಾರೆ ಅವರಿಗೆ ಅಧಿಕಾರ ಶಾಶ್ವತ ಅಂತಕ್ಕಂಥ ಭಾವನೆ ಅಂತ ಕಾಣುತ್ತೆ ಅಧಿಕಾರ ನನಗೂ ಶಾಶ್ವತ ನಾನು ಇವನ್ನ ಹೇಳ್ತಾ ಇದ್ದೀನಿ ಗೊತ್ತಿ ಹೇಳ್ತಾ ಇದ್ದೀನಿ ನನಗೂ ಶಾಶ್ವತ ಅಲ್ಲ ಅವ್ರಿಗೂ ಶಾಶ್ವತ ಅಲ್ಲ ನಾ ಎಷ್ಟವರೆಗೂ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಳ್ತಾರೆ ಕಾರಣಗಳು ಬೇರೆ ಬೇರೆ ಇರ್ಬೋದು ಮತ ಕೊಡುವಂಥ ಸಂದರ್ಭದಲ್ಲಿ ಅವ್ರು ಬೇರೆ ಬೇರೆ ಅದನ್ನು ಅಲಪೆ ಮಾಡಿ ತುಲನೆ ಮಾಡಿ ಕಾರಣಗಳಿರ್ಬೋದು ಆದರೆ ಇವತ್ತು ನನಗೆ ಅವಕಾಶ ಕೊಟ್ಟಿದ್ದಾರೆ ನಾನು ಒಳ್ಳೆ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ ಆದರೆ ಅವರಿಗೆ ನೋಡಿ ಈ ಥರ ಯಾಕೆ ಆಲೋಚನೆ ಬರಲಿಲ್ಲ ಈ ರೀತಿ ಬಡವರಿಗೆ ಈ ರೀತಿ ವಾಹನ ಕೊಡ್ಬೋದು ಈ ರೀತಿ ವಿಕಲಚೇತನರಿಗೆ ಬದುಕಲ್ಲಿ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ಬೋದು ಅಂತ ನನಗೆ ಆಲೋಚನೆ ಆಗಿ ಬರಲಿಲ್ಲ ನಿರಂತರವಾಗಿ ಅವರಿಗೆ ಆಲೋಚನೆಗಳೇ ಬೇರೆ ಬಹುಶಃ ಎರಡು ವರ್ಷದಿಂದ ಅವರು ಈ ಸರ್ಕಾರಕ್ಕೆ ಎಷ್ಟು ಆದಾಯ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ಅದೆಷ್ಟು ಖರ್ಚಾಗಿದೆಯೋ ದಿನ ಸಾಯಂಕಾಲ ನನಗೆ ಗೊತ್ತಿಲ್ಲ ಅದು ಬಹುಶಃ ಸರ್ಕಾರಕ್ಕೆ ಹೆಚ್ಚು ಆದಾಯ ಬಂದಿರ್ಬೋದು ಅಂತ ನಾನು ಭಾವಿಸ್ತೇನೆ ಅವರು ಈ ನೋನಲ್ಲಿ ಅವರು ಈ ರೀತಿ ಇವರು ಅಂಬೇಡ್ಕರ್ ಅವರು ಭವನ ಚೆನ್ನಾಗಿ ಮಾಡ್ತಾ ಇದ್ದಾರೆ ವಾಲ್ಮೀಕಿ ಭವನ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ ಸಮುದಾಯಗಳಿಗೆ ಜಾಗ ಕೊಡೋಕೆ ಹೋಗ್ತಾ ಇದ್ದಾರೆ ಇದೆಲ್ಲ ಮಾಡಿಬಿಟ್ರೆ ಎಲ್ಲ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳು ಭಾಳ ವೇಗವಾಗಿ ಆಗ್ತಾ ಇದ್ದಾವೆ ಇದೆಲ್ಲ ನಾನು ಮಾಡಲಿಲ್ವಲ್ಲ ಇದೆಲ್ಲ ಮಾಡಿಬಿಟ್ರೆ ಮತ್ತೆ ಜನ ಅವರಿಗೆ ಎರಡು ಸಾವಿರದ ಇಪ್ಪತ್ತೆಂಟಿಗೆ ಓಟ್ ಕೊಟ್ಬಿಡ್ತಾರೆ ಅದಕ್ಕೆ ಸಮಾಜದಲ್ಲಿ ಜಾತಿಗಳ ಹೆಸರಲ್ಲಿ ಹಿಂದೆ ಏನೋ ಅವರು ಪ್ರಯತ್ನ ಮಾಡಿ ಪ್ರಯೋಗಗಳನ್ನ ಮಾಡಿ ಸ್ವಲ್ಪ ಮಟ್ಟಕ್ಕೆ ಯಶಸ್ಸು ಪಡೆದಿದ್ರು ಮತ್ತು ಅದೇ ಒಂದು ಪ್ರಯತ್ನ ಮಾಡಬೇಕು ಈ ರೀತಿ ಸೃಷ್ಟಿ ಮಾಡಬೇಕು ಅಂತ ಹೇಳಿ ಪಾಪ ಮುಗ್ ಮುಗ್ಧರಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಹಣ ಕೊಡುವಂಥದ್ದು ಮತ್ತೊಂದು ಕೊಡುವಂಥದ್ದು ಆಮಿಷ ಒಡ್ಡೋವಂಥದ್ದು ಏನೇನೋ ಅವರು ನೆನ್ನೆಯಲ್ಲ ಮೊನ್ನೆ ಎಲ್ಲೆಲ್ಲಿ ಕಾಲೋನಿಗಳಲ್ಲಿ ನನ್ನ ವಿರುದ್ಧ ಏನಿರಿದ್ರು ಏನೆಲ್ಲ ನನ್ನ ಬಗ್ಗೆ ಅತಪ್ರಚಾರ ಮಾಡಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ಹತ್ರ ಇದೆ ಸಂತೋಷ ಈಗ ನಾನು ನೋಡಿ ಈಗ ವಿನೋಬ ಕಾಲನಿ ವಿನೋಬ ಕಾಲನಿ ಸಂಪೂರ್ಣವಾಗಿ ಇವತ್ತು ನಗರೋತ್ಥಾನಲ್ಲಿ ರಸ್ತೆಗಳು ಮಾಡ್ತಿದ್ದೇನೆ ಅಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ಅಂತೇಳಿ ಕೆಳಗಡೆ ಅಂಗನವಾಡಿ ಕಟ್ಟಬೇಕು ಅಂತೇಳಿ ಸುಮಾರು ಒಂದೂವರೆ ಕೋಟಿಗಿಂತ ಹೆಚ್ಚು ಒಂದು ವಿನ್ಯಾಸ ಮಾಡ್ತಿದ್ದೇನೆ ಅಲ್ಲಿ ರಕ್ಷೆ ಇದೆ ರಕ್ಷೆ ಅಭಿವೃದ್ಧಿ ಕೆಲಸಕ್ಕೂ ನಾನು ಅದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ ಅದರಲ್ಲಿ ಆದಷ್ಟು ಬೇಗ ಮನೆಯೂ ಎಸ್ಟಿಮೇಟಲ್ಲಿ ನೋಡಿದ್ದೀನಿ ಅದು ಡಿಸೈನ್ ನೋಡಿದ್ದೀನಿ ಈಗ ಆದಷ್ಟು ಬೇಗ ಅದನ್ನು ಮಂಜೂರು ಮಾಡಿಸ್ತೀನಿ ಪತ್ನೇಶ್ವರ ಕಾಲೋನಿಯಲ್ಲಿ ಒಂದು ಅಲ್ಲಿ ಒಂದು ಈಗ ಆರೋಗ್ಯ ಕೇಂದ್ರ ನಾವು ನಮ್ಮ ಕ್ಲಿನಿಕ್ ಮಾಡಿದ್ದೀವಿ ಅಲ್ಲಿ ನಮ್ಮ ಕ್ಲಿನಿಕ್ ಮಾಡೋದ್ರ ಜೊತೆಗೆ ಮೇಲೆ ಅಲ್ಲಿ ಲೈಬ್ರರಿ ಮಾಡಬೇಕು ಮತ್ತೊಂದು ಮಾಡಬೇಕು ನಗರೋತ್ಥಾನ ಸ್ಕೀಮಲ್ಲಿ ಅಲ್ಲೂ ಕೆಲವು ಭಾಳ ವರ್ಷಗಳಿಂದ ಪೆಂಡಿಂಗ್ ಇದ್ದಿದ್ರು